ಕೊಡವ ಮತ್ತು ಅರೆಭಾಷೆ ಗೌಡ ಜನಾಂಗದ ನಡುವೆ ಬೇರೆ ಬೇರೆ ಕಾರಣಕ್ಕೆ ಈ ಹಿಂದಿನಿಂದಲೂ ಸ್ವಲ್ಪ ಮಟ್ಟಿನ ಹಗೆತನ, ಪೈಪೋಟಿ ಇದ್ದು, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕೊಡಗು ಏಕೀಕರಣ ರಂಗ ಈ ಪರಿಪಾಠಕ್ಕೆ ಪೂರ್ಣ ವಿರಾಮ ಹಾಕುವ ಪ್ರಯತ್ನ ನಡೆಸಿ ಸಾಕಷ್ಟು ಯಶಸ್ಸನ್ನ ಕಂಡಿತ್ತು. ಆದರೆ ರಾಜಕೀಯ ಪಕ್ಷಗಳು ಮತ್ತು ಕೆಲವು ಜನನಾಯಕರು ಜಾತಿ ಜಾತಿ ನಡುವಿನ ಕಂದಕವನ್ನ ರಾಜಕೀಯ ಕಾರಣಕ್ಕೆ ಜೀವಂತವಾಗಿ ಇಟ್ಟಿದ್ದಾರೆ ಎಂದು ಕೊಡವ ಟ್ರಸ್ಟ್ನ ಪ್ರಮುಖರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಹೇಳಿಕೆ ನೀಡಿರುವ ಕೊಡವ ಟ್ರಸ್ಟ್ನ ಅಧ್ಯಕ್ಷರಾದ ಎ ಎ ತಮ್ಮುಪೂವಯ್ಯ ಹಾಗೂ ಸಂಚಾಲಕರಾದ ಮಂದಪಂಡ ಕೆ ಅಪ್ಪಚ್ಚು ಅವರು, ಕಟ್ಟೆಮಾಡು ದೇವಾಲಯದ ವಾರ್ಷಿಕ ಹಬ್ಬದ ಸಮಯದಲ್ಲಿ ನಡೆದ ಅಹಿತಕರ ಘಟನೆಯನ್ನ ಸೌಹಾರ್ದಯುತವಾಗಿ ಪರಿಹರಿಸುವಲ್ಲಿ ಜಿಲ್ಲಾಡಳಿತ, ಜನಪ್ರತಿನಿಧಿಗಳು, ಕೊಡವ ಮತ್ತು ಅರೆಭಾಷೆ ಗೌಡ ಜನಾಂಗದ ಸಂಘ ಸಂಸ್ಥೆಗಳು ವಿಫಲವಾಗಿದ್ದೇ ಸೋಮವಾರ ನಡೆದ ಘಟನೆಗೆ ಪ್ರಮುಖ ಕಾರಣವಾಗಿದೆ ಎಂದು ಆರೋಪಿಸಿದ್ದಾರೆ. ಈ ಹಿಂದೆ ಕಟ್ಟೆಮಾಡುವಿನ ದೇವಸ್ಥಾನದಲ್ಲಿ ಕೊಡವ ಜನಾಂಗದವರ ಮೇಲೆ ಹಲ್ಲೆ ನಡೆದ ಪ್ರಕರಣ ಹಾಗೂ ಸೋಮವಾರ ಮೂರ್ನಾಡಿನಲ್ಲಿ ಕೆಲವು ಯುವಕರಿಂದ ಅರ್ಚಕ ವಿಘ್ನೇಶ್ ಭಟ್ ಮೇಲೆ ನಡೆದ ಹಲ್ಲೆಯನ್ನ ಕೊಡವ ಟ್ರಸ್ಟ್ ತೀವ್ರವಾಗಿ ಖಂಡಿಸುತ್ತೆ. ವಿಘ್ನೇಶ್ ಭಟ್ ಯಾವುದೇ ತಪ್ಪನ್ನ ಮಾಡಿದ್ದರೂ ಅದಕ್ಕೆ ಕಾನೂನು ಕ್ರಮದ ಮೊರೆ ಹೋಗುವುದನ್ನ ಬಿಟ್ಟು ಕಾನೂನು ಕೈಗೆತ್ತಿಕೊಳ್ಳುವುದು ಸಮರ್ಥನೀಯವಲ್ಲ. ಈ ಹಲ್ಲೆ ಪ್ರಕರಣವು ಕೆಲವು ವ್ಯಕ್ತಿಗಳ ನಡುವಿನ ಘರ್ಷಣೆಯ ಹೊರತು ಜನಾಂಗಗಳ ನಡುವಿನ ಘರ್ಷಣೆಯಾಗಿಲ್ಲ ಎಂಬುದಾಗಿ ಸ್ಪಷ್ಟಪಡಿಸ್ತಾ ಇದ್ದು, ಈ ಘಟನೆಯಲ್ಲಿ ಜನಾಂಗಗಳ ನಡುವಿನ ಘರ್ಷಣೆ ಎಂದು ಕೊಡಗಿನ ಜನತೆ ಬಿಂಬಿಸಬಾರದೆಂದು ಮನವಿ ಮಾಡಿದ್ದಾರೆ. ಅರ್ಚಕ ವಿಘ್ನೇಶ್ ಭಟ್ ಮೇಲಿನ ಹಲ್ಲೆ ನಡೆಸಿದ ಆರೋಪಿಗಳಿಂದ ಪಕ್ಷದಿಂದ ಅಮಾನತು ಮಾಡುವ ಮೂಲಕ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಜಾತಿ ದ್ವೇಷಕ್ಕೆ, ತೋಳ್ಬಲಕ್ಕೆ ರಾಜಕಾರಣದಲ್ಲಿ ಅವಕಾಶವಿಲ್ಲ ಎಂಬ ಸಂದೇಶವನ್ನು ರವಾನಿಸಿದೆ. ಆದರೆ ತಮ್ಮ ಪಕ್ಷದ ಪ್ರಮುಖ ಪದಾಧಿಕಾರಿಯ ಜಾತಿ ನೆಲೆಗಟ್ಟಿನ ವರ್ತನೆಯನ್ನ ಸಹಿಸಿಕೊಳ್ಳುವ ಮತ್ತು ಅದನ್ನು ಸಮರ್ಥಿಸಿಕೊಳ್ಳುವ ಮೂಲಕ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕ ತನ್ನ ಇಬ್ಬಂದಿತನದಿಂದ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಲು ವಿಫಲವಾಗಿದೆ ಎಂದು ಅವರು ಆರೋಪಿಸಿದ್ದಾರೆ.
ನನ್ನ ಸ್ನೇಹಿತ ಅಪ್ಪಚೋರೆ ಹೇಳಿದ ಹಾಗೆ ಇದು ಇನ್ನೂ ಮುಂದುವರೆದ್ರೆ ಇದರಿಂದ ಅನಾಹುತಗಳು ಜಾಸ್ತಿ ಆಯ್ತದೆ. ಇದು ಮತ್ತು ಮುಂದಿನ ಯುವಜನಾಂಗಕ್ಕೆ ಇದು ಒಳ್ಳೆಯ ಮಾರ್ಗದರ್ಶನ ಕಾಣ್ ಕೊಡ್ತಾ ಇಲ್ಲ. ನಾವು ಮುಂದೆ ಏನಾದರೂ ನಮ್ಮ ಯುವಜನಾಂಗದನ್ನು ಆದಷ್ಟು ನಾವು ಪ್ರೊಟೆಕ್ಟ್ ಮಾಡಬೇಕಾಯ್ತದೆ ಇಂಥ ಕಲಹಗಳಿಂದ. ಇದನ್ನು ನಿಭಾಯಿಸಲಿಕ್ಕೆ ಪ್ರಮುಖ ರಾಜಕಾರಣಿಗಳು, ಹಿರಿಯ ನಾಯಕರಿದ್ದಾರೆ, ಸಂಘ ಸಂಸ್ಥೆಗಳ ಮುಖಂಡರಿದ್ದಾರೆ, ಜನಾಂಗ ಮುಖ್ಯರಿದ್ದಾರೆ. ಇವರೆಲ್ಲ ಪ್ರಯತ್ನ ಪಟ್ಟರೆ ಸಾಧ್ಯ ಇದಿಲ್ಲ ಅಂತಲ್ಲ. ಎಲ್ಲೋ ಒಂದು ಕಡೆ ಇವರು ಅದನ್ನು ಕಾರ್ಯಗತ ಮಾಡೋಕ್ಕೆ ಆಯ್ತಾ ಇಲ್ಲ. ಅದು ಜವಾಬ್ದಾರಿಕಿಂತ ಅವರು ಮಾಡಬೇಕಾಯ್ತೆ, ಸಮಾಜಕ್ಕೆ ಇದು ಒಳಿತಲ್ಲ. ಈ ಥರ ನಡೆದ್ರೆ ಸಮಾಜ ಉಳಿಬೇಕಾದ್ರೆ ಇದೆಲ್ಲ ನಿಲ್ಲಬೇಕಾಯ್ತದೆ. ನಮ್ಮ ರಿಕ್ವೆಸ್ಟ್ ಇಷ್ಟೇ, ದಯವಿಟ್ಟು ಯಾರೆಲ್ಲ ಸಂಬಂಧ ಇದೆ, ಹಿರಿಯರು, ಪ್ರಮುಖರು ಎಲ್ಲರೂ ಇದನ್ನ ಏನಾದ್ರು ಮಾಡಿ ಒಂದಕ್ಕೊಂದು ಒಂದು ಒಂದು ಇತಿಶ್ರೀ ಹಾಡಬೇಕಾಯ್ತದೆ. ಇಲ್ಲಂದರೆ ಇದರಿಂದ ಇನ್ನೂ ಕೆಟ್ಟದಂತೂ ಆಗೋದಿಲ್ಲ, ಒಳ್ಳೆಯದಂತೂ ಆಗೋದಿಲ್ಲ.
ಕಟ್ಟೆಮಾಡು ಪ್ರಕರಣದಿಂದ ಪ್ರಾರಂಭವಾಗಿ ಇದೀಗ ಅರ್ಚಕ ವಿಘ್ನೇಶ್ ಭಟ್ರ ಮೇಲೆ ಹಲ್ಲೆ ಪ್ರಕರಣದವರೆಗೆ ಈಗ ಬರ್ತಾ ಇದೆ.
ಸಾಮಾಜಿಕವಾಗಿ ಒಂದು ಬ್ಯಾಲೆನ್ಸ್ ಅದು ತಪ್ತಾ ಉಂಟು, ಜಿಲ್ಲೆಯಲ್ಲಿ ತಪ್ತಾ ಉಂಟು ಅಂತೇಳಿ ನಮ್ಮ ನಮ್ಮ ಅರಿವಿಗೆ ಬಂದಿದೆ. ಆದ್ದರಿಂದ ಅದನ್ನು ಹೇಗಾದರೂ ಮಾಡಿ ಅದನ್ನು ಶಮನಗೊಳಿಸ್ಕೊಳ್ಬೇಕು ಅಂತೇಳಿ ಒಂದು ಪ್ರಜ್ಞಾವಂತ ನಾಗರಿಕರಾಗಿ ನಾವು ಈ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಒಂದು ಏನು ಅಂತ ಹೇಳಿದರೆ, ಕಟ್ಟೆಮಾಡನ ಪ್ರಕರಣವನ್ನು ಪೊಲೀಸರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರು ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ರಾಜಕೀಯ ನಾಯಕರುಗಳು ಅದನ್ನು ಕರೆಕ್ಟಾಗಿ ಹ್ಯಾಂಡಲ್ ಮಾಡೋದ್ರಲ್ಲಿ ತಪ್ಪಿದ್ದಾರೆ ಅಥವಾ ಎಡವಿದ್ದಾರೆ ಅಂತೇಳಿ ನನ್ನ ನಮ್ಮ ಒಂದು ಅನಿಸಿಕೆ. ಹಾಗಾಗಿ ಅದು ಎಲ್ಲೋ ಒಂದು ಕಡೆ ಈ ಅರ್ಚಕ ವಿಘ್ನೇಶ್ ಭಟ್ರ ಮೇಲೆ ಹಲ್ಲೆಗೆ ಕಾರಣವಾಯಿತು ಅಂತೇಳಿ ಎಂಬ ಎಂಬ ಸಂಶಯ ಬರ್ತಾ ಉಂಟು ನನಗೆ. ಹಾಗಾಗಿ ನಾವು ಎರಡೂ ಕಡೆಯ ನಾಯಕರನ್ನು ಮತ್ತು ರಾಜಕೀಯ ನಾಯಕರುಗಳನ್ನು, ಎರಡೂ ಜನಾಂಗಗಳ ಹಿರಿಯರನ್ನು ಮತ್ತು ಬಾಕಿ ಅವರಿಗೆ ಬೆಂಬಲಿಸುವಂಥ ಸಂಘ ಸಂಸ್ಥೆಗಳನ್ನು ನಾವು ಇಲ್ಲಿ ಮೂಲಕ ಕೇಳಿಕೊಳ್ಳುವುದೇನು ಅಂತೇಳಿದರೆ, ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಥರದ ಒಂದು ವಿಭಜನೆ ಆಗ್ತಾ ಬಂದಿತ್ತು. ಅದು ಕೊಡಗು ಏಕೀಕರಣ ರಂಗ ಅದನ್ನು ಒಂದು ಸಾಧಾರಣ ನಾಲ್ಕೈದು ವರ್ಷದವರೆಗೆ ಹೋರಾಟ ಮಾಡಿ ಅದನ್ನು ಒಂದು ಎರಡು ಜನಾಂಗಗಳನ್ನು ಒಗ್ಗೂಡಿಸುವಲ್ಲಿ ಸಫಲ ಆಯಿತು. ಅಲ್ಲಿಂದ ಅದು ರಾಜಕೀಯ ನಾಯಕರುಗಳು ಅದನ್ನು ಯಾವುದೋ ಒಂದು ಕಾರಣಕ್ಕಾಗಿ ಅದನ್ನು ನಮ್ಮ ಬೆಂಬಲಿಸಲಿಲ್ಲ. ಅವರ ಓಟು ಬ್ಯಾಂಕಿಗೆ ಬೇಕಾಗಿ ಅವರೇನೋ ಆ ಕಡೆ ಈ ಕಡೆ ಏನೋ ಮಾಡ್ತಾಯಿದ್ರು. ಈಗ ಈ ಥರದ ಪ್ರಕರಣಗಳು ಆಗಾಗ ಮರುಕಳಿಸ್ತಾ ಇದ್ದರೆ ಜಿಲ್ಲೆಯ ಶಾಂತಿ ಮತ್ತು ಸುವ್ಯವಸ್ಥೆಗೆ ಬಹಳ ಧಕ್ಕೆ ಆಗುತ್ತೆ ಅಂತೇಳಿ ಕಳಕಳಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀತಾ ಇದ್ದೇವೆ ಅಷ್ಟೆ.